ಕಲಾವಿದರ ಜೀವನ ಬಹಳ ಕಷ್ಟ ಇದೆ. ಅವರ ನೆರವಿಗೆ ಸರ್ಕಾರ ಧಾವಿಸಬೇಕು. ಆಗ ಮಾತ್ರ ಕಲಾವಿದರ ಬದುಕು ಹಸನವಾಗುತ್ತೆ ಅಂತ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಡಾಕ್ಟರ್ ಮಾತಾ ಮಂಜಮ್ಮ ಜೋಗತಿ ಹೇಳಿದರು.
ಹಾಕೋ ಹೊತ್ತಿಗೆ ಯಾವ ಕಲಾವಿದ ಗುಡ್ಡೆಕಲ್ಲು ಹಾಕಿದ್ದ ಗೊತ್ತಿಲ್ಲ, ಕಲಾವಿದರೆ ಗುಡ್ಡೆಕಲ್ಲು ಹಾಕಿರ್ತಾರೆ ಈ ಮರಿಯಮ್ಮನಹಳ್ಳಿಗೆ. ಹಂಗಾಗಿ ಅದ್ಭುತ ಕಲಾವಿದರು ನಮ್ಮ ಮರಿಯಮ್ಮನಹಳ್ಳಿಯಲ್ಲಿ ಇದ್ದಾರೆ. ಆ ಹೊರಗಿನವ್ರು ನಮ್ಮ ಊರಿನ ಕಲಾವಿದರನ್ನ ಬಳಸ್ಕೊಳ್ಳೋದಾಗ್ಲಿ ಅಥವಾ ಬೆಳೆಸೋದಾಗ್ಲಿ ಇಲ್ಲ. ಇವತ್ತು ಎಲ್ಲರೂ ಸೇರಿ ಆ ಒಂದು ನಾಟಕಕ್ಕೆ ನಾವೆಲ್ಲರೂ ಬೆಂಬಲ ಕೊಡಬೇಕು. ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಈಗ 3 ವರ್ಷ ನಾಟಕ ಮಾಡಿದ್ರು ಸರ್ಕಾರದ ಯಾವುದೇ ಅನುದಾನ ಇರಲ್ಲ. ಇನ್ನು 4ನೇ ವರ್ಷದ ಕಾರ್ಯಕ್ರಮಕ್ಕೆ 3 ವರ್ಷದ ಅಡಿಟನ್ನ ಕೊಟ್ಟು, 3 ವರ್ಷದ ನಾಟಕದ ಕೊಟ್ಟು, ಫೋಟೋ ಕೊಟ್ಟು, ಪೇಪರ್ ಕಟಿಂಗ್ಸ್ ಕೊಟ್ರೆ ಆಮೇಲೆ 50,000 1 ಲಕ್ಷನೋ ಕೊಡೋ ಒಂದು ಪದ್ಧತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿದೆ.
ವಿಜಯನಗರ ಜಿಲ್ಲೆಯ Hospete ತಾಲೂಕಿನ ಮರಿಯಮ್ಮನಹಳ್ಳಿಯ ದುರ್ಗಾದಾಸ್ ಕಲಾಮಂದಿರದಲ್ಲಿ ರಂಗಬಿಂಬ ಆಯೋಜನೆ ಮಾಡಿದ್ದ ಸಂಗ್ಯಾಬಾಳ್ಯ ನಾಟಕಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಈ ನಾಟಕಕ್ಕೆ ಕೈಲಾದಷ್ಟು ಸಹಾಯವನ್ನ ಮಾಡೋಣ. ಆ ದೇವರೊಂದು ಮಾತು ಹೇಳಿದ್ದಾನೆ, ನೀಡುವ ಕೈ ಬಡವನಾದರೆ ಕೊಡುವ ಒಡೆಯನು ಬಡವನಲ್ಲ ಸರ್ವಜ್ಞ ಅಂತ. ನಾವೇನು ಇವತ್ತು ಕೈ ಎತ್ತಿ ದಾನ ಮಾಡ್ತೀವಲ್ಲ, ಇದು ಕೈ ಬಡತನದ ಕೈ. ಕೊಡ್ತಕ್ಕಂಥ ಪರಮಾತ್ಮ ಏನಿದಾನಲ್ಲ ಅವನು ಯಾವತ್ತೂ ಬಡವನಲ್ಲ. ಇಲ್ಲಿ ಸುಮಾರು ದಾನಿಗಳು ಕೂತಿದ್ದಾರೆ, ಅವರೆಲ್ಲರೂ ಅದನ್ನೇ ಪಾಲಿಸ್ತಾ ಇರ್ತಕ್ಕಂಥವ್ರಂತ ನಾನಿವತ್ತು ಅನ್ಕೊಳ್ತಾ ಇದ್ದೀನಿ. ಇವತ್ತು ಸಾಕಷ್ಟು ದುಡಿತೀವಿ, ದುಡ್ದದ್ದನ್ನ ನಾವು ಹಂಗೆ ಕೂಡಿಡಬಾರ್ದು. ಕೂಡಿಟ್ರೆ ಅದು ಏನು ವ್ಯರ್ಥ ಆಗೋಗುತ್ತೆ. ನಾವು ದಾನ ಮಾಡ್ತಾ ಇದ್ರೆ ನಮ್ಮ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ನಾವು ದಾನ ಮಾಡದಿಲ್ಲ ಹಂಗೇನೆ ಇಟ್ರೆ ಅದು ಇನ್ನೊಬ್ಬರ ಪಾಲಿಗೆ ತುತ್ತಾಗುತ್ತೆ ಅಂತ ಹೇಳ್ತಾ, ಇವತ್ತು ಯಾರ್ಯಾರು ಏನೇನು ಕೊಟ್ಟಿದ್ದೀರಾ ಅಥವಾ ಕೊಡೋದ್ರಲ್ಲಿದ್ದೀರೋ ಆ ದೇವರು ಎಲ್ಲರಿಗೂ ಕೈ ಎತ್ತಿ ನೀಡಿದ ಕೈಗಳಿಗೆ ಬೇಡಿದ ಭಾಗ್ಯವನ್ನ ಕೊಡ್ಲಿ, ಆಹಾರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಡ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ರಂಗಭೂಮಿ.
ಮರಿಯಮ್ಮನ ಹಳ್ಳಿಗೆ ಬುಡದೆ ಕಲ್ಲಿಗೆ ಬಹುಶಃ ಕಲಾವಿದರೇ ಮೊದಲೇ ಬುನಾದಿ ಹಾಕಿದ ಹಾಗೆ ಇದ್ದಾರೆ. ಈ ಹಿಂದೆ ಮರಿಯಮ್ಮನ ಹಳ್ಳಿಯಲ್ಲಿ ಬೆಳಗಾಗುವವರೆಗೆ ನಾಟಕ ಬಯಲಾಟ ಮಾಡ್ತಿದ್ರು. ರಂಗಬಿಂಬ ಕಲಾ ತಂಡಕ್ಕೆ 3 ವರ್ಷಗಳಾದವು. ನಾನು 3 ವರ್ಷವೂ ಕೂಡ ಇದ್ದೇನೆ ಅಂತ ಹೇಳಿದರು.